Hi, welcome to my YouTube channel. ಮುಸ್ರೆ ಎಲ್ಲ ತೊಳೆದಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಂಡಾದಮೇಲೆ ಪಾತ್ರೆ ಎಲ್ಲ ತೊಳೆದೆ. ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಕುಕ್ಕರ್ ತೊಗೊಂಡು ಸಾಂಬಾರಿಗೆ ರೆಡಿ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಯಾಕಂದರೆ ಬೇಗ ಬೇಗ ಅಡುಗೆ ಮಾಡಿಕೊಂಡು ಒಂದು ಫಂಕ್ಷನ್ ಇತ್ತು, ಹೋಗಬೇಕು ಅಂತ ರೆಡಿ ಆಗಬೇಕು ಅಂತ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತಂದು ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡೆ. ಅಷ್ಟರಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ಕುಕ್ಕರ್ ಇಟ್ಟೆ. ದೇವ್ರ ಮನೇಲಿ ಕರ್ಟನ್ ಇರಲಿಲ್ಲ, ಕರ್ಟನ್ ಹಾಕಿದೆ. ಅಷ್ಟರಲ್ಲಿ ಸಾಂಬಾರೆಲ್ಲ ಚೆನ್ನಾಗಿ ಬೇಳೆ ಕುದ್ದಿತ್ತು. ಒಗ್ಗರಣೆ ಹಾಕ್ಕೊಂಡು ಬಿಡೋಣ ಅಂತ ಒಗ್ಗರಣೆ ಎಲ್ಲ ಹಾಕಿದೆ. ಆ ಕಡೆ ಸಾಂಬಾರಾಗಿತ್ತು, ಅಷ್ಟರಲ್ಲಿ ರೈಸ್ಗೆಲ್ಲ ಹಾಕಿದೆ. ಬಟ್ಟೆ ಇರೋದ್ರಿಂದ ಬಟ್ಟೆನೂ ನೆನೆ ಇಟ್ಟಿದ್ದೆ, ಅವನ್ನೆಲ್ಲ ಒಗ್ಕೊಳ್ಳೋಣ ಅಂತ ಹೋಗ್ಬೇಕಂತ ಹೊರಟಿದ್ದೆ. ಅಮ್ಮ ಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ಅಮ್ಮ ಬಂದರು. ಅವ್ರು ಆ್ಯಕ್ಚುಲಿ ತಿರುಪತಿಗೆ ಹೋಗಿದ್ರು, ಮನೆಗೆ ಬಂದರು. ಬಸ್ಸಲ್ಲೇನೋ ಬಸ್ ಕೊಟ್ಟಿದ್ರಂತೆ, ತೋರಿಸ್ತಾಯಿದ್ರು. ನಮ್ಮ ಫಂಕ್ಷನ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಷ್ಟರಲ್ಲಿ ನಾನು ಅಕ್ಕನ ಮನೆಗೆ ಬಂದೆ, ನಮ್ಮ ಚಿಕ್ಕಿ ಮನೆಗೆ. ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಅವ್ರು ಬರೋದು ಲೇಟು ಅಂತ ಅಲ್ಲೇ ಗುಡಿ ಇತ್ತು, ಎಲ್ಲರೂ ನಮಸ್ಕಾರ ಮಾಡಿಕೊಂಡು ಅವರೆಲ್ಲರೂ ಬಂದರು. ಎಂಟ್ರೆನ್ಸ್ ಹಾಲಲ್ಲಿ ಒಂದು ಫೋಟೋಸ್ ತೆಗೆಸ್ಕೊಂಡು ನಾವು ಎಲ್ಲ ಊಟ ಗೀಟ ಮಾಡ್ಕೊಂಡು ಬಂದ್ವಿ. ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನಿಂತಿದ್ವಿ. ಇವಳು ಐಸ್ ತಿಂದ್ರೂ ನೀರು ಕುಡಿತಾ ಇದ್ಲು, ಅದಕ್ಕೆ ನಮ್ಮ ಅಕ್ಕ ಬೈತಾಯಿದ್ಲು. ಇವಳು ಚಿಕ್ಕಿ ಐಸ್ ತಿಂತಿದ್ಲು. ತಾಂಬೂಲ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ತಾಂಬೂಲ ಹಿಡ್ಕೊಂಡು ಇವನು ಅಳಿಯ ಆಗಬೇಕು, ಆ್ಯಕ್ಚುಲಿ ಒಂದು ಇವತ್ತು ಬರ್ಡೇ ಇತ್ತು, ಆಯಿತು ಅಂತ ಇವನು ಆ ತಾಂಬೂಲ ತೊಗೊಂಡು ಬ್ಲೌಸ್ ಪೀಸ್ ಹಿಡ್ಕೊಂಡು 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಅಂತ ತುಂಬ ಕಾಮಿಡಿ ಮಾಡ್ತಾಯಿದ್ದ. ಅವ್ನು ಮಾಡೋ ರೀತಿ, ಅವ್ನು ಮಾತಾಡೋದು ನೋಡಿ ತುಂಬಾ ನಗು ಬರ್ತಿತ್ತು. ಎಷ್ಟು ನಕ್ಕು ನಕ್ಕು ಸಾಕಾಯಿತು. ಅದನ್ನ ನನ್ನ ಮಗಳು ಅವ್ರ ಅಕ್ಕ ಇಂಚರ ಅದನ್ನೆಲ್ಲ ನೋಡ್ತಾ ಕೂತಿದ್ರು, ಏನು ಮಾಡ್ತಾನಲ್ಲ ಇವನು ಅಂತ ನಕ್ಕು ನಕ್ಕು ಸಾಕಾಯಿತು. ಅವರಮ್ಮಂಗಂತೂ ಐಸ್ ಕ್ರೀಮೇ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನಗು ಬರ್ತಿತ್ತು. ನಕ್ಕು ನಕ್ಕು ಸಾಕಾಗೋಯ್ತು. ಅವಳು ನಗೋದು ನೋಡಿ ನಮ್ಮ ಅಕ್ಕನೂ ಅವಳನ್ನ ನೋಡಿ ನಗ್ತಾಯಿದ್ಲು, ಎಷ್ಟು ನಗ್ತೀಯೇ ಅಂತ ಅವಳು ನಗ್ತಾಯಿದ್ಲು. ಎಲ್ಲರೂ ಒಟ್ಟಲ್ಲಿ ಫನ್ನಿ ಮೂಮೆಂಟ್ಸ್ ತುಂಬ ಎಂಜಾಯ್ ಮಾಡ್ತಾ ಕೂತಿದ್ವಿ. ಇನ್ನೇನು ಮನೆಗೆ ಹೊರಟಬೇಕು ಅನ್ನೋಷ್ಟಿಗೆ ನಮ್ಮ ಸರ್ ಕಂಡರು. ಇವ್ರು ಹೈಸ್ಕೂಲ್ ಸರ್, ಕನ್ನಡ ಹೇಳ್ತಿದ್ರು ನಮ್ಮ ಟೆಂತ್ರಲ್ಲಿ, ಹಜ್ರತ್ ಸರ್ ಅಂತ, the best sir ಇವರು. ಕನ್ನಡ ಹೇಳ್ತಿದ್ರು ಇವರು. ಇವ್ರ ಹತ್ರ ತುಂಬ ಮೆಮೊರೀಸ್ ಇದೆ ನಮಗೆ. ಇವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಅಷ್ಟರಲ್ಲಿ ನನ್ನ ಮಗಳು ಪಕ್ಕದ ಮನೇಲಿ ಡೆಲಿವರಿ ಆಗಿತ್ತು, ಪಾಪು ಜೊತೆ ಆಟ ಆಡ್ತಿದ್ಲು. ಮತ್ತೆ ಇವನು ಬಂದ, ನಾನು ರೀಲ್ಸ್ ಮಾಡ್ತೀನಂತ ಈ ಥರ ರೀಲ್ಸ್ ಮಾಡ್ದೆ. ನನಗೊಂದು ರೀಲ್ಸ್ ನೆನಪಾಯ್ತು, ಅದಕ್ಕೆ ನಮ್ಮ ಚಿಕ್ಕಿ ಜೊತೆ ರೀಲ್ಸ್ ಮಾಡ್ತಾಯಿದ್ದೆ. ಅವಳಿಗೆ ಏನೂ ಗೊತ್ತೇ ಇಲ್ಲ ನಾನು ಯಾವ ಥರ ಮಾಡ್ತೀನಿ ಏನು ಅಂತ ಹೇಳಿರಲಿಲ್ಲ. ಆಯಿತು ಹ್ಞೂ ಆಯಿತು ಮಾಡ್ತೀನಿ ಅಂತ ಮಾಡ್ತಿದ್ಲು. ಲಾಸ್ಟಿಗೆ ಈ ಥರ ಫನ್ನಿ ಮೂಮೆಂಟ್ ಮಾಡಿಕೊಂಡು ಕಾಮಿಡಿ ಮಾಡಿದ್ವಿ. ಸಂಜೆ ಆಯಿತು, ಕೇಕೆಲ್ಲ ರೆಡಿ ಮಾಡಿದ್ವಿ. ಕೇಕ್ ತೊಗೊಂಬಂದ್ವಿ, ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾಯಿದ್ವಿ. ಕೇಕೆಲ್ಲ ತಂದು ಕೇಕ್ ಕಟ್ ಮಾಡ್ಸೋಕೆ ರೆಡಿ ಮಾಡ್ಕೊಂಡು ಕೇಕ್ ಕಟ್ ಮಾಡಿದ್ದೆ ಅವನು. ಆಯ್ತಂತ ಕೇಕ್ ಕಟ್ ಮಾಡು, ಕೇಕ್ ಕಟ್ ಮಾಡು ಅಂದರೆ ಅವ್ನು ಕೇಕೇ ಕಟ್ ಮಾಡ್ತಿರಲಿಲ್ಲ. ಆಮೇಲೆ ಲಾಸ್ಟಿಗೆ ಮಾಡಿದ್ರು. ಕೇಕ್ ಕಟ್ ಮಾಡಂದ್ರೂ ಆದರೂ ಮಾಡ್ತಿಲ್ಲ. ಲಾಸ್ಟಿಗೆ ಕೊನೆಗೆ ಕೇಕ್ ಕಟ್ ಮಾಡಿಸಿದ. ಅವರಮ್ಮ ಬಂದು ಕೇಕ್ ಕಟ್ ಮಾಡು ಅಂತ ಹೇಳಿದ್ಮೇಲೆ ಕೇಕ್ ಕಟ್ ಮಾಡಿದ. ನನ್ನ ಮಗಳು ಕಾಯ್ತಾಯಿದ್ಲು ಕೇಕ್ ಯಾವಾಗ ಕೊಡ್ತಾರೋ ಅಂತಾಗ. ಕಟ್ ಮಾಡು ಕಟ್ ಮಾಡು ಅಂದರೆ ಮಾಡಲಿಲ್ಲ. ಫೈನಲಿ ಎಲ್ಲರೂ ಹೇಳಿದ್ಮೇಲೆ ಕೇಕ್ ಕಟ್ ಮಾಡ್ದ. ಅಂತೂ ಇಂತೂ ನಮ್ಮ ಅಳಿದೇವರು ಕೇಕ್ ಎಲ್ಲ ಕಟ್ ಮಾಡಾದ್ಮೇಲೆ ನನ್ನ ಮಗಳಿಗಂತೂ ಫುಲ್ ಖುಷಿ ಅವ್ನು ಕೇಕ್ ಕಟ್ ಮಾಡೋದು ನೋಡಿ, ಅವ್ನು ಬರ್ತಡೇ ಮಾಡೋದು ನೋಡಿ. ನನ್ನ ಬರ್ಡೇ ಯಾವಾಗಮ್ಮ, ನನ್ನ ಬರ್ಡೇ ಯಾವಾಗಮ್ಮ ಅಂತ ಕೇಳ್ತಿದ್ಲು. ಹಾಗಾಗಿ ಒಂದು ಪಕ್ಕ ನಿಲ್ಲಿಸಿದ್ವಿ. ಕೇಕ್ ಕಟ್ ಮಾಡೋದಾದ್ಮೇಲೆ ಫಸ್ಟ್ ಅವ್ರ ಅಮ್ಮಂಗೆ ತಿನ್ನಿಸಿದ. ಕೇಕೆಲ್ಲ ಕಟ್ ಮಾಡಿಸಿ ಬರ್ತಡೇ ಎಲ್ಲ ಚೆನ್ನಾಗಾಯಿತು. ಕೊನೆಯದಾಗಿ ಅವ್ರ ತಾತ ಬಂದ. ಅವ್ರ ತಾತಗೂ ಕೇಕೆಲ್ಲ ಕಟ್ ಮಾಡಿಸಿ ಲಾಸ್ಟಿಗೆ ಎಂಡಿಗೆ ನಮ್ಮ ಮಾವ ಜೊತೆ ಫೋಟೋ ತೆಗೆಸ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
And please subscribe my YouTube channel. ಈಗ ಎಲ್ಲರೂ ಸಪೋರ್ಟ್ ಮಾಡಿ. Thank you.